ಶ್ರೀಮತಿ ದೇವಕಿ ಯೋಗಾನಂದ ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿ. ಹುಬ್ಬಳ್ಳಿ: ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ತೊಂಬತ್ತೇಳನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿಯ ದೇವಿ ಸಿಲ್ಕ್ ಕಾರ್ಪೊರೇಷನ್ ಮಾಲೀಕರಾದ ಶ್ರೀಮತಿ ದೇವಕಿ ಯೋಗಾನಂದ ಅವರಿಗೆ ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶನಿವಾರ ಹುಬ್ಬಳ್ಳಿಯಲ್ಲಿ ಜರುಗಿದ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ತೊಂಬತ್ತೇಳನೇ ಸಂಸ್ಥಾಪಕರ ದಿನಾಚರಣೆ ಅಂಗವಾಗಿ ಜೆಎಸ್ಡಬ್ಲ್ಯೂ ಸಿಮೆಂಟ್ ಪೇಂಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಹಾಗೂ ಜೆಎಸ್ಡಬ್ಲ್ಯೂ ಎನರ್ಜಿ ನಿರ್ದೇಶಕರಾದ ಪಾರ್ಥ ಜಿಂದಾಲ್ ಅವರು ವಾಣಿಜ್ಯ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಶ್ರೀಮತಿ ದೇವಕಿ ಯೋಗಾನಂದ ಅವರು ಇಂಜಿನಿಯರಿಂಗ್ ಹಾಗೂ ಎಂ ಬಿ ಎ ಪದವಿ ಪೂರೈಸಿ, ಕಂಪ್ಯೂಟರ್ ಅಪ್ಲಿಕೇಶನ್ನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಪಡೆದಿದ್ದು, ತಂತ್ರಜ್ಞಾನ ಮತ್ತು ವ್ಯವಸ್ಥಾಪನೆ ಎರಡರಲ್ಲಿಯೂ ಪ್ರಾಬಲ್ಯ ಹೊಂದಿದ್ದಾರೆ. ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಮನ್ ಕಂಪ್ಯೂಟರ್ಸ್ನು ಸ್ಥಾಪಿಸುವ ಮೂಲಕ ಉದ್ಯಮ ಜಗತ್ತಿಗೆ ಪಾದಾರ್ಪಣೆ ಮಾಡಿ, ಎರಡು ಸಾವಿರರಲ್ಲಿ ಇದೇ ಸಂಸ್ಥೆಯನ್ನು ಅಸ್ಟಿಕಾ ಕಂಪ್ಯೂಟರ್ಸ್ ಎಂಬ ನಾಮಧೇಯದೊಂದಿಗೆ ಕಂಪ್ಯೂಟರ್ ಮಾರಾಟ, ಸೇವೆ, ಡೇಟಾ ಪ್ರೊಸೆಸಿಂಗ್, ಇವೆಂಟ್ ಮ್ಯಾನೇಜ್ಮೆಂಟ್ ಮತ್ತು ಆಡಿಯೋ ವಿಜುವಲ್ ಉಪಕರಣಗಳ ಕ್ಷೇತ್ರಗಳಲ್ಲಿ ತಮ್ಮ ಹೆಜ್ಜೆ ಗುರುತು ಮೂಡಿಸಿರುವರು. ಎರಡು ಸಾವಿರದ ಐದರಲ್ಲಿ ಅಸ್ಟಿಕ್ಸ್ ಬಿಪಿಒ ಮತ್ತು ಕಾಲ್ ಸೆಂಟರ್ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ ಯುವಜನತೆಗೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತರಬೇತಿ ನೀಡುತ್ತಿದ್ದಾರೆ.
Karnataka Chamber of Commerce Hubballi, Chamber of Commerce and Industries Hubballi ಇವರ ಏನು ಇವತ್ತಿನ ದಿನ ಆ, ಸಂಸ್ಥಾಪಕ ದಿನಾಚರಣೆ, ಅಂದರೆ ಫೌಂಡರ್ಸ್ ಡೇ ಮಾಡ್ತಾ ಇದ್ದಾರೆ.
ತೊಂಬತ್ತೇಳನೇ ಫೌಂಡರ್ಸ್ ಡೇನಲ್ಲಿ ಒಂದು ಐದು ಜನಕ್ಕೆ ರೆಕಗ್ನೈಸ್ ಮಾಡಿ ಆ, ವಾಣಿಜ್ಯ ರತ್ನ ಅವಾರ್ಡ್ನ ಅವರು ವಿತರಿಸ್ತಾ ಇದ್ದಾರೆ. ಅದರಲ್ಲಿ ನನ್ನನ್ನು ಈ ಸರಿ ಆ, ಆಯ್ಕೆ ಮಾಡ್ಕೊಂಡಿದ್ದಾರೆ. ಯೂಶಲಿ ನಿಮ್ಗೆ ಚೆನ್ನಾಗಿ ಗೊತ್ತು, ಆ, ಈ ಒಂದು ಭಾಗದಲ್ಲಿ, ಆ, ಕರ್ನಾಟಕದ ಭಾಗದಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಒಂದು ಪ್ರೆಸ್ಟೀಜಿಯಸ್ ಆರ್ಗನೈಸೇಷನ್. ಅಂಥ ಆರ್ಗನೈಸೇಷನ್ನಿಂದ ಒಂದು ವಾಣಿಜ್ಯ ರತ್ನ ಅವಾರ್ಡ್ ಪಡೆಯೋದು ಅದು ಒಂದು ಸಾಮಾನ್ಯದ ಮಾತಲ್ಲ ಅಂತ ಹೇಳ್ತೀನಿ. ಆ, ನಾನು ಮೊದಲು ನಮ್ಮ ಚೇಂಬರ್ ಆಫ್ ಕಾಮರ್ಸ್ನ ಎಲ್ಲ ಅಧ್ಯಕ್ಷರಾಗಲಿ, ಸಂಶಿಮಠ ಅಧ್ಯಕ್ಷರಾಗಲಿ, ಎಲ್ಲ ಆಫೀಸ್ ಬೇರರ್ಸ್, ಮ್ಯಾನೇಜಿಂಗ್ ಕಮಿಟಿ ಅವರು, ಸ್ಟಾಫ್ ಅವರು, ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನನ್ನನ್ನು ಒಂದು ಗುರುತಿಸಿ, ರೆಕಗ್ನೈಸ್ ಮಾಡಿ ಈ ಅವಾರ್ಡ್ನ ನನಗೆ ಕೊಟ್ಟಿದ್ದಾರೆ. ಯೂಶಲಿ ಈ ಅವಾರ್ಡ್ಸ್ ಎಲ್ಲ ಗಂಡಸರಿಗೆ ಕೊಡ್ತಾ ಇರ್ತಾರೆ ವಾಣಿಜ್ಯ ರತ್ನ ಅವಾರ್ಡ್ ಅಂತ. ಈ ಸರಿ ನನಗೆ ಅದನ್ನು ಕೊಟ್ಟಿದ್ದಾರೆ. ಕನಿಷ್ಠ ನನಗೆ ಸಾಕಷ್ಟು ಅವಾರ್ಡ್ಗಳು ಬಂದಿದೆ. South India Award, Business Women Award, ಎಲ್ಲ ಅವಾರ್ಡ್ಗಳನ್ನ ನಾನು ತೊಗೊಂಡಿದ್ದೀನಿ. ಆದರೆ ನಮ್ಮ ಊರಲ್ಲಿ, ನಾವು ಹುಟ್ಟಿದಂಥ ಊರಲ್ಲಿ, ನಾವು ಬೆಳೆದಂಥ ಊರಲ್ಲಿ ನಮಗೆ ಒಂದು ಅವಾರ್ಡ್ನ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಅವ್ರು ರೆಕಗ್ನೈಸ್ ಮಾಡಿ ಕೊಟ್ಟಿದ್ದಾರೆ ಅಂದರೆ ಅದು ತುಂಬ ಹೆಮ್ಮೆಯ ಮಾತು. So it's a proud feeling to me, and I dedicate this award to my mother and to all my women entrepreneurs of our Karnataka. ಯಾಕಂದರೆ ಮಹಿಳೆಯರಿಗೆ ಒಂದು ಹೆಜ್ಜೆ ಮುಂದೆ ಬರಬೇಕಂದ್ರೆ ಸಾಕಷ್ಟು ಶೋಷಣೆಗಳಿರುತ್ತೆ. ಅಂಥ ಶೋಷಣೆಯಲ್ಲಿ ಮಹಿಳೆಯರು ಬಂದು ಮನೆ ಕೆಲಸನ ಮಾಡಿಕೊಂಡು, ಮಲ್ಟಿ ಬೇಸ್ಡ್ ಆಕ್ಟಿವಿಟೀಸ್ನ ಮಾಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಫ್ಯಾಮ್ಲಿನ ನೋಡಿಕೊಂಡು ಬಂದು ಒಂದು ಬಿಸ್ನೆಸ್ ಮಾಡಿ, ಒಂದು ಸಾಲ ತೊಗೊಂಡು ಬಿಸ್ನೆಸ್ ಮಾಡಿ ಮುಂದೆ ಬರಬೇಕಂದ್ರೆ ತುಂಬ ಕಷ್ಟ ಇದೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ನಾನು ಯಾವಾಗ ಆ, ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ, ಆವಾಗ ನಾನು ಬ್ಯಾಂಕಲ್ಲಿ ಕೆ ಎಸ್ ಎಫ್ ಸಿನಲ್ಲಿ ಎರಡು ಲಕ್ಷ ರೂಪಾಯಿ ಲೋನ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದ್ದೆ. ಆ ಒಂದು ಲೋನ್ ತೊಗೊಂಡು ಸ್ಟಾರ್ಟ್ ಮಾಡಿ ಇವತ್ತು ನಾವು ಐವತ್ತು ಕೋಟಿ, ನೂರು ಕೋಟಿವರೆಗೂ ನಾವು ಬೆಳೆದಿದ್ದೀವಿ. ಅದಕ್ಕೆಲ್ಲ ಕಾರಣ ನಮ್ಮ ಎಲ್ಲ ಆ, ಧಾರವಾಡ ಹುಬ್ಳಿಯ ಎಲ್ಲ ಇಂಡಸ್ಟ್ರಿ ಅವರಾಗಲಿ, ಎಲ್ಲ ಸಪೋರ್ಟ್, ನಮ್ಮ ಜಾಬ್ ವರ್ಕ್ ಕೊಡೋರು, ಆರ್ಡರ್ ಕೊಡೋರು, ಪ್ರತಿಯೊಬ್ಬರು ನಮಗೆ ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಆ, ಒಂದು ಲೋನ್ ತೊಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಹೆಣ್ಮಕ್ಳು ಮಾಡ್ತಾರೆ. ಮಾಡಿದ್ಮೇಲೆ ಸ್ವಲ್ಪ ದಿನ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆದಮೇಲೆ ಸಾಲ ತೀರ್ಸೋಕ್ಕಾಗದೆ ಕಷ್ಟಪಡ್ತಾರೆ. ನಾನು ಸಾಲ ತೀರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಷ್ಟಪಟ್ಕೊಂಡು ಬಿಸ್ನೆಸ್ ಕ್ಲೋಸ್ ಮಾಡಿ ಎಲ್ಲಾದರೂ ನೌಕರಿಗೆ ಹೋಗಿ ಮನೇಲಿ ಕೂತ್ಕೊಳ್ಳೋದು ತಪ್ಪಂತ ನಾನು ಹೇಳ್ತೀನಿ. ಮಹಿಳೆಯರಲ್ಲಿ ಕಷ್ಟ ಇದ್ರೂ ಪರವಾಗಿಲ್ಲ, ಕಷ್ಟಪಟ್ಟರು ಪರವಾಗಿಲ್ಲ, ಒಂದು ಸಾವಿರ ದಿನ ನಿಮ್ಮ ಬಿಸ್ನೆಸ್ನ ನಡೆಸಿ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ. ಯಾವುದೇ ಬಿಸ್ನೆಸ್ಸಲ್ಲಿ ಲಾಸ್ ಆಗಲ್ಲ. ಪ್ರತಿಯೊಂದು ಬಿಸ್ನೆಸ್ ಕ್ಲಿಕ್ ಆಗೇ ಆಗುತ್ತೆ. ಅದಕ್ಕೆ ಡೆಡಿಕೇಶನ್ ಬೇಕು. ಆ ಡೆಡಿಕೇಶನಿಂದ ನಾವು ಬಿಸ್ನೆಸ್ ಮಾಡಬೇಕು. ಬಿಸ್ನೆಸ್ಸಲ್ಲಿ ಒಂದು ನಾನು ಮಹಿಳೆಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾವು ಯಾರಿಗೆ ಕೊಡಬೇಕು ದುಡ್ಡು ಅದನ್ನ ಕೊಡಬೇಕು. ನಮ್ಗೆ ಯಾರು ಪೇಮೆಂಟ್ ಕೊಡ್ಬೇಕು ಅದನ್ನ ನಾವು ಕಂಪಲ್ಸರಿ ಇಸ್ಕೋಬೇಕು. ಈ ಎರಡು ಬ್ಯಾಕ್ ಬೋನ್ ಏನಿದೆ ಅದನ್ನ ನಾವು ಪಾಲಿಸ್ಲೇಬೇಕು ಬಿಸ್ನೆಸ್ಸಲ್ಲಿ. ನಾನು ಬಿಸ್ನೆಸ್ ಮಾಡೋಕೆ ತುಂಬ ಕಷ್ಟಪಟ್ಟಿದ್ದೀನಿ. ನನ್ಗೆ ಎಷ್ಟೋ ಸರಿ ಕೈಯಲ್ಲಿ ದುಡ್ಡು ಇರ್ತಿರ್ಲಿಲ್ಲ. ನನ್ನ ತಾಯಿ ಕಡೆ ಐವತ್ತು ರೂಪಾಯಿ ಇಸ್ಕೊಂಡು ಹೋಗಿ, ತೊಂಬತ್ಮೂರರಲ್ಲಿ ಡೈಲಿ ನಾನು ಐವತ್ತು ರೂಪಾಯಿ ಇಸ್ಕೊಂಡು ಹೋಗ್ತಿದ್ದೆ. ಇಸ್ಕೊಂಡು ಹೋಗಿ ನಾನು ಆಫೀಸ್ಗೆ ಹೋಗ್ತಿದ್ದೆ.
ಬಿಸ್ನೆಸ್ ಮಾಡಲಿಕ್ಕೆ. ಅಂದರೆ ನಾನು ಬರುವಂಥ ಇನ್ಕಮಲ್ಲಿ ಸಂಬಳ ಕೊಡೋದು, ಬಾಡಿಗೆ ಕೊಡೋದು, ಕರೆಂಟ್ ಬಿಲ್ ಕೊಡೋದೇ ನನಗೆ ಆಗೋಗ್ತಿತ್ತು. ನನ್ನ ಖರ್ಚಿಗಿಲ್ಲ ಅಂದ್ರೆ ನಮ್ಮ ತಾಯಿ ಕಡೆ ಇಸ್ಕೊಂಡು ಹೋಗ್ತಿದ್ದೆ. ಆ ಥರ ನಾವು ಬೆಳೆದಿದ್ದೀವಿ, ಕಷ್ಟದಲ್ಲಿ ಬೆಳೆದಿದ್ದೀವಿ. ಬಟ್ ಇವತ್ತು ರೆಕಗ್ನೇಷನ್ ಸಿಕ್ಕಿದೆ. ಜ- ನಾನು ಒಂದು ಐದುನೂರು ಜನ ಹೆಣ್ಮಕ್ಳಿಗೆ ಕೆಲಸ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಸಮಾಧಾನ ಇದೆ, ಒಂದು ಖುಷಿ ಇದೆ. ನನ್ನಿಂದ ಎಲ್ಲ ಮಹಿಳೆಯರು ಬಿಸ್ನೆಸ್ ಈ ಥರನೇ ಮಾಡಬೇಕಂತ ನನ್ನ ವಿನಂತಿ. ಧನ್ಯವಾದ.
ಎಸ್.